ಹೆಂಗ್ರಿಪ್ಪ ಮಾತ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದಾ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದೌದ್ರಿಪ್ಪ.
ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದು, ಹಸಿ ಖಾರ.
ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದು.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಭಕ್ತಿಯ ಸಹ ಎರಡನೇ ಸಂದದ ನಮಸ್ಕಾರ ನಮಸ್ಕಾರ ತಿಳುತ್ತ ಮಾತು ಹೆಂಗ ಬರ್ತದ?
ಹೇಳುತ್ತ ಮಾತ. ಹೆಂಗ್ರಿಪ್ಪ ಮಾತ?
ಆ ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ.
ಹೌದು.
ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ.
ಹೌದು.
ಬಸರಾಗದವಳ ಬಹಳವೇ ಬೇಸಿಗೆಯ ಬಿಸಿಲು ಕಾದಂತೆ ಸರ್ವಜ್ಞ ಅಂತೇಳಿ ಮಾತಾಡರು.
ಹೌದು. ಹಿಂಗಂದ್ರೆ ಏನ್ರಿಪ್ಪ?
ಬಾತಿಗೆ ಬಾರತ್ತ ಮಾತು ಇವತ್ತು ಮಾತಾಡ್ರೆ ಅದು ಎದಕ್ಕೂ ಬರುವುದಿಲ್ಲ ಅಂತ.
ಎದಕ್ಕೂ ಉಪಯೋಗ ಇಲ್ಲ.
ಯಾವ ಸಂದರ್ಭ ಯಾಕೆ ಊಟದಾಗ ಉಪ್ಪಿನಕಾಯಿ ಇದ್ರನೆ ಚಲೋ ಆಗ್ತದ, ಊಟದಾಗ ಮೊಸರು ಇದ್ರನೆ ಹೊಟ್ಟೆ ತುಂಬತದ, ಹೊಲದಾಗ ಕೆಸರು ಇದ್ರಪ್ಪ ಅಂದ್ರೆ ಅದಕ್ಕೊಂದು ಬೆಲೆ ಸಿಗ್ತದ.
ಹೌದು. ಹೌದೌದ್ರಿಪ್ಪ. ಹೌದು.
ಯಾಕಪ್ಪ ತೆಂಗಿನಕಾಯಿ ಒಳಗ ಕೊಬ್ಬರಿ ಇದ್ರನೆ ಬೆಲೆ ಸಿಗ್ತದ.
ಹೌದು.
ಮನುಷ್ಯ ಜನ್ಮಕ್ಕ ಕಬರ್ ಇದ್ರನೆ ಅದಕ್ಕೊಂದು ಬೆಲೆ ಅದ.
ಹೌದಾ? ಕಬರ ಕೊಬ್ಬರಿ ನಮಗ್ ಗೊತ್ತಾಗ್ಲಿಲ್ಲ ಇದು.
ಇವ ಕಬರ ಮತ್ತು ಕೊಬ್ಬರಿ ಎರಡೂ ಇರ್ಲಿಲ್ಲಪ್ಪ ಅಂದ್ರ ಇವೆರಡೂ ಕಸದ ಬುಟ್ಟಿಗೆ ಸಮ ಆಗ್ತದ, ಕಸದ ಬುಟ್ಟಿಗೆ ಸಮ ಆಗ್ತದ.
ಏನಾಗ್ತದ? ಹೌದೌದು.
ಈ ಮಾತಿನ ತಾತ್ಪರ್ಯ ಹೇಳ್ಬೇಕಾರ 10 ನಿಮಿಷ ಮುಂದೋಡ್ತದ ಬಂಧುಗಳೇ.
ಹೌದೌದು.
ಇಲ್ಲೇ ಮಾತು ಬಿಟ್ಟು ಈಗಾಗಲೇ ಸರ್ಜೋಡಿ ಕಲಾವಂತರು ಆ ಆತ್ಮೀಯ ಅಣ್ಣನ ಬರದವರು ತಂಗಿ ಹ್ಯಾಂಗಿರ್ಬೇಕು, ಆ ಅಣ್ಣ ತಂಗಿ ಕತಿ ಅನ್ನ ಮಾತು ಹೇಳಿದ ಹೊನ್ನಪ್ಪಣ್ಣ.
ಹೌದು. ಏನ್ರಿಪ್ಪ? ಹೌದು. ಹೌದೌದು.
ಆ ವಿಷಯ ಇರ್ಲಿ.
ಇರ್ಲಿ ಅದು.
ಹೌದಿಲ್ಲ?
ಹೌದು.
ವಿಷಯ ಎಲ್ಲಿಗೆ ಬಂದದ?
ಎಲ್ಲಿಗೆ ಬಂದದ್ರಿಪ್ಪ?
ಯಾಕಂದ್ರ ಭಂಡಾರ ಹಾಡೋದು ಬತ್ತು, ಭಂಡಾರ ಹಾಡೋದು ಮುಗಿಲಿ.
ಮುಗಿಲ್ರಿ ಅದು.
ಎನ್ನ ಒಂದು ಮಾತು ಹೇಳ್ತೀನಿ, ಮುಗಳಿಹಾಳ ಸುಮಿತ್ರಾಗ ನಾ ಅನ್ನೋ ಹಂಕಾರ ಯಾವತ್ತೂ ಇಲ್ಲ.
ಹೌದು, ಮುಂದೂ ಬರಂಗಿಲ್ಲ, ಎಂದೂ ಬಂದಿಲ್ಲ,
ಮುಂದೂ ಬರಂಗಿಲ್ಲ, ಹಿಂದೂ ಬರಂಗಿಲ್ಲ.
ಹೌದು.
ನಮ್ಮಪ್ಪ ನನ್ನ ಮನಿಯೊಳಗ ಒಂದು ಸಾಯಿ ಒಂದೇ ಒಂದು ಮಾತು ಹೇಳಿದನ.
ಏನ್ ಹೇಳನ್ರಿಪ್ಪ ಅಪ್ಪ?
ನೀ ದಿನಕ್ಕೆ ಲಕ್ಷ ಗಳಿಸ್ಕೊಂಡು ಬಾಕರೆ ಮನುಷ್ಯಗ ಹಂಕಾರ ಬರಬರ.
ಹೌದು.
ಶಿವಸ್ಥಾನದಾಗ ನಿನಗೆ ಎಂದ ಹಂಕಾರ ಬರ್ತದಲ್ಲ ಅವತ್ತ ಮೂಲಿ ಹಿಡಿತೈತಿ ನಾವು.
ಹೌದೌದ್ರಿಪ್ಪ, ಅಪ್ಪ ಹೇಳೋಣ.
ಇದು ತಂದಿ ಮಾತ ಯಾವತ್ತ ಪಾಲಿಸ್ಕೊಂಡು ಬಂದಿನೋ ಅವತ್ತಿಂದ ಹಿಡಿದ ಜಗದಾಗ ಜೈಬೀರ್ನ ಹೊಡ್ಲಿಕ್ಕತ್ತೀನಿ.
ಹೌದೌದು. ಹೌದೌದು. ಹೌದೌದು.
ಹೌದಿಲ್ಲ?
ಹೌದು.
ನೇನ್ ಹಂಗೆ ಯಾಕೆ ಹೇಳಿದವ ಅಣ್ಣ?
ಏನತ್ರಿ?
ನಾ ನಾ ಅಂದ ರಾವಣ ನಾಶ ಆದ ಹಾದ ತಂಗಿ ಅತ್ತ.
10 ತಲೆ ಉಳಿದಿಲ್ಲ ತಂಗಿ.
ಅವ್ರ ನಾಶ ಆಗಲಿ ಬಿಡಲಿ, ಅದು ಅವ್ರಿಗೆ ಬಿಟ್ಟು ವಿಷಯ.
ಅವ್ರ ಫಲ ಅವ್ರು ಉಂಡಾರ.
ಅವ್ರ ಬಲ ಅವ್ರು ಉಂಡಾರ.
ಹೌದಾ?
ಮುಗಳಿಹಾಳ ಸುಮಿತ್ರಾಗ ನಾನು ಹಮ್ಮಿತ್ತಪ್ಪ ಅಂದ್ರ ತಿಂಗಳಾನಗಟ್ಲೆ ಜಗತ್ತಿನಾಗ ಜೆಂಡ ಹಚ್ಚಿ ತಿರುಗಾಡ್ತಿದ್ದಿಲ್ಲ.
ಹೌದು, ನಾವು ಬಿ ಹ್ಯಾಂತಿನ ಬಿಟ್ಟು ಹಿಂಗ್ ತಿರ್ಗಾಡ್ಲಾಗ್ತಿದ್ದು.
ಇದನ್ನ ಕೇಳಿ ಬರೀ ಹ್ಯಾಂತಿ ಹಿನ್ನ ಹ್ಯಾಂತಿ ಬಡ್ಯಾನದ ನೀವು.
ಮತ್ತೆ ಯಾರು
ನಾಳೆ ಒಂದಿನ ಸುಟ್ಟಿದ್ದು ಊರಿಗೆ ಇರ್ಲಿ. ಮಾತ ಪಾಲ್ತೋ ವಿಷಯ ಮಾತಾಡೋದು ಬೇಡ, ನೇರವಾಗಿ ವಿಷಯ.
ಇಲ್ಲಿ ನಮ್ ಹಾಡಿದ್ ಹೇಳತ್ತೀನ್ರಿ ನಾ.
ಕರೆ ಅದ.
ಹೌದು.
ಅಣ್ಣನ ಬಳಗದವರು ವಿಷಯ ಮಾತಾಡಿರು.
ಏನ್ ವಿಷಯ ಮಾತಾಡ್ಯಾರಿಪ್ಪ?
ಈಗ ಮಾಳವನ್ನು ಮಾತಾಡಿದ ವಿಷಯ ಇದೀಗಿನ ಸಂದರ್ಭದಾಗ ಮಾತು ಹೇಳಿದ್ದಾಗ್ಯದ.
ಸುಳ್ಳು ಉಪ್ಪಿನಕಾಯಿ ಊಟದ ಉಪ್ಪಿನಕಾಯಿ ತೆಗೆದು ಬಿಟ್ಟೇವ್ರಿ ನಾವು.
ಅದನ್ನ ಊಟದ ಉಪ್ಪಿನಕಾಯಿ ತೆಗೆದು ಬಿಟ್ಟೀವಿ.
ಹೌದು.
ಇನ್ನು ದೊಡ್ಡ ಅಣ್ಣಗಳ ಕಡೆ ಬರೋಣ.
ಹೌದು, ಡುಮ್ ಅಣ್ಣನ ಕಡೆ.
ಹಾ, ಡುಮ್ ಅಣ್ಣನ ಕಡೆ.
ಹೇಳ್ರಿಪ್ಪ.
ಅಣ್ಣ ಹೇಳ್ದ, ದೇವರ ಒಳಗ ನಾವದಿಯೋ, ನಮ್ಮ ಒಳಗ ದೇವರದಾನ.
ಏನತ್ರಿ? ಹೌದಾ? ವಿಷ ಇಟ್ಟಾಗ
ವಿಷ ಇಟ್ಟಾಗ ಅಣ್ಣ ನಮ್ಮ ಒಳಗ ದೇವರದಾನ ತಂಗಿ ಅನ್ನುವಂತ ಮಾತನ್ನ ಹೇಳಿ, ಯಾಕಂದ್ರ ಆತ್ಮ ಪರಮಾತ್ಮನ ಬಗ್ಗೆ ಇದೇಗಿನ ಸಂದರ್ಭದಾಗ ಮಾತು ಹೇಳಿ ಮುಗಿಸಿ ನಾವು ಹಳ್ಳಿ ಅದನ್ನೇ ಗಾಡಿ ತೊಳೆದಾಗ ರಾಡಿ ಅಲ್ಲೇ ಒಣಸಾಕತ್ತೀವಿ.
ಹೇಳಿ. ಅದನ್ನ ಹೊಳ್ಳಿ ಹೇಳ್ದ ಅಣ್ಣ ಒಂದ್ ಮಾತು ಹೇಳ್ದ.
ಏನಂತ?
ತಂಗಿ ನಿನಗೆ ಎಟ್ರ ತಿಳಿಸೋದು, ನಿನಗೆ ಏನು ಯಾನ್ ವಿಷಯದಾಗ ಗೊತ್ತೇ ಇಲ್ಲ.
ಎಲ್ಲ ನಿನಗ ವಿಷಯದ ಮರ್ಮೇ ಗೊತ್ತಾಗಿಲ್ಲ.
ಹೌದು.
ನಿನಗೆ ಏನು ಚಲೋ ತಿಳ್ಕೊಂಡಿವಪ್ಪ, ಯಾನು ಚಲೋ ತಿಳ್ಕೊಂಡಿದ್ಯಾ, ನಿನಗೆ ಏನು ಅರ್ಥ ಗೊತ್ತಾಗ್ಯದ ಅನ್ನತನ್ನ.
ಹೌದು.
ಹೌದಿಲ್ಲ?
ಹೌದು, ವಿಷಯ ಮುರಿತಾಂಬಲತ್ರ ನಿನ್ನ ಆಗಲೇ ನಾವು ಪೇಲ ಸಂದಿಗೆ ಹೇಳಿದ್ದು ಆತ್ಮ ಪರಮಾತ್ಮ ಆದ್ರೆ ಇದಕ್ಕೆ ಬೆಲೆ ಇಲ್ಲ ಅಂತ ಹೇಳಿದಾಗ.
ಹಾ, ಆತ್ಮ ಪರಮಾತ್ಮ ನಮ್ಮ ಒಳಗಿಂದ ಹೊರಗೆ ಹೋದ ಪತ್ರ ಇದಕ್ಕೆ ಬೆಲೆ ಇಲ್ಲ.
ಹೌದಾ? ಅದಕ್ಕ ಅಣ್ಣ ಮತ್ತು ಊಟ.
ನಿಮ್ಮ ಆತ್ಮ ಪರಮಾತ್ಮ ಒಳಗನೆ ಇದ್ದಪ್ಪ ಅಂದ್ರೆ ಸತತವಾಗಿ ಒಳಗೆ ಇರಬೇಕು, ಮತ್ತೆ ಒಂದು ಜೀವಿ ಒಳಗೆ ಒಳಗೆ ಇರಬೇಕು, ಹೊರಗೆ ಹೊಟ್ಟೆ ಬಿಡಂಗಿಲ್ಲ.
ಹೌದು, ಹೊರಗೆ ಬಿಡೋದಿಲ್ಲ ಅದನ್ನ.
ಅಣ್ಣ ಹೇಳಿದ, ಇಲ್ಲಿ ನಾವು ಸತ್ಯಪ್ಪ ಅಂದ್ರೆ ಹೊರಗೆ ಬಂದು ಮತ್ತೊಂದು ಕಡೆ ಮತ್ತು ಒಳಗೆ ಹೋಗ್ತದ.
ಹೌದಾ? ಅದು ಬೇಡಾಗೈತೆ ನಮಗ.
ಆದ ಬೇಡ ನಮಗ.
ನಿನ್ನಲ್ಲೇ ದೇವ್ರಿತ್ತಂದ್ರೆ ಎಲ್ಲಿ ಹೋದವ?
ನಿಮ್ಮಲ್ಲೇ ದೇವರಿತ್ತನ ಸತತವಾಗಿ ಅಮರವಾಗಿ ನಿನ್ನ ಒಳಗೆ ಇಟ್ಟುಕೋಬೇಕಾಗಿತ್ತು, ಹೊಟ್ಟೆ ಹೊರಗೆ ಬಿಡಬಾರ್ದಾಗಿತ್ತು ಅಂತ ನಿನಗ ಮಾತು ಹಾಕಿ ಹೋಗಿ ನನ್ನ ಅಣ್ಣ ಹೇಳಕತ್ತಾನ.
ಒಟ್ಟ ಬಿಡಂಗಿಲ್ಲ ದೇವ್ರನ್ನ. ಹೌದು.
ಇನ್ನೊಂದು ಮಾತು ಅಣ್ಣನ ಹೇಳಿದವು.
ಹೌದು, ಅಣ್ಣ ಹೇಳಿದ್ರಿಪ್ಪ.
ಯಾಕಪ್ಪ ಅಂದ್ರ ಕ್ವಾಡಗ ಯಾರು ಹನುಮಂತಾಗಿರ್ತಕ್ಕಂಥ ಎದಿ ಸೀಳಿ ರಾಮನ ತೋರಿಸ್ಯಾನ.
ಹೌದು, ರಾಮನ್ ತೋರ್ಸನತ್ತರಿ. ಹೌದು, ಎಜಾಗ ಇಟ್ಕೊಂಡತ್ತೀರಿ ರಾಮನ್ರಿ.
ಹೌದಿಲ್ಲ?
ಹೌದು.
ಇಲ್ಲೇ ಒಂದು ಮಾತು ಹೇಳ್ತೀನಣ್ಣ, ಅದೇ ರಾಮ ಆಗಿರ್ತಕ್ಕಂಥ ರಾಮನ ಅನುಗ್ರಹ ಹನುಮಂತಗ ಐತೆ ತಿಳ್ಕೊಂಡನೆ ಸಮುದ್ರಕ್ಕೆ ಸೇತುವೆ ಕಟ್ಟ್ಯಾನ.
ಏನ್ರಿಪ್ಪ? ಹೌದಾ?
ಇದು ಮೊದಲು ತಲೆಯಾಗ ನೆನಪಿರ್ಬೇಕು, ಹೊರಗಿನ ದೇವರದ ನೀವ.
ಹೌದು ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ಹಾ, ಯಾಕಂದ್ರ ಒಳಗಿನ ದೇವರ ಒಳಗ ನಾವದೀವಿ, ನಿನಗತಿ ಬಹಳ ಕೊಡುದಿಲ್ಲ.
ಹೌದು.
ನಾ ಇನ್ನೊಂದು ಮಾತು ಹೇಳಿದ ಅಣ್ಣ, ಯಾರು ಹೇಮರೆಡ್ಡಿ ಮಲ್ಲಮ್ಮ ಸತತವಾಗಿ ಮಲ್ಲಯ್ಯನ ಧ್ಯಾನ ಮಾಡ್ತಿದ್ರು.
ಏನ್ರಿ? ಹೌದು. ಹೌದು.
ಅತ್ತಿ ಒಂದು ಚೀಲ ಜ್ವಾಳ ಕೊಟ್ಟಂತ ಸಂದರ್ಭದಾಗ ಹೊರಗಿನ ದೇವರು ಬಂದು ಆಕೆ ಕೈ ಸೋತ ಮನಿಯೊಳಗ ಮಲ್ಕೊಂಡಂತ ಸಂದರ್ಭದಾಗ ಹಾಡೆ ಹಾಡೆ ಬಂದ ಜ್ವಾಳ ಬೀಸೈತಿ ಅಂದಾಗ ಅಣ್ಣ ಏನ್ ಹೇಳ್ದ?
ಹೌದು. ಅಣ್ಣ ಏನ್ ಹೇಳ್ದ? ಅಣ್ಣ ತಂಗಿ ನಿಂಗೆ ಇದು ವಿಷಯನ ಅಲ್ಲಿದು,
ಇದು ನಿನಗೆ ವಿಷಯನೇ ಅಲ್ಲ,
ಇದು ಹೊರಗಿನ ದೇವ್ರ ಹೆಂಗ ಮಾಡ್ತೀರಿ,
ಹೊರಗಿನ ದೇವ್ರು ಹೆಂಗ ಮಾಡ್ತೀರಿ ಏತಿ ಕೇಳ್ತೀಯನ್ನ ಎನ್ನ ನಾವೊಂದು ಮಾತೇಳೇನೆ, ಮಲ್ಲಯ್ಯನಾಕೆ ಕರೆದ ಕರೆದಾಳ, ಮಲ್ಲಯ್ಯನ ಕರೆದಾಳಪ್ಪ ಅಂದ್ರ ಮಲ್ಲಯ್ಯನ ಮನದಾಗ ಮಲ್ಲಮ್ಮ ಮೂಡ್ಯಾಳ, ಮಲ್ಲಮ್ಮ ಮೂಡ್ಯಾಳ.
ಒಳಗಿನ ದೇವ್ರ ಹೇಮರೆಡ್ಡಿ ಮಲ್ಲಮ್ಮಗ. ಏನ್ರಿ? ಕರ್ದಾಳ. ನೀ ಇದನ್ನ ಹಕ್ಕಿ ವಿಷಯ ಇಟ್ಟಿಕ್ಕರೆ ನಾವ್ ಹೇಳ್ತೀರಿ ಅರ್ಥ ಆಗುವತ್ತು.
ನಾ ಹೇಳಿದ್ರೆ ನಿನಗೆ ಅರ್ಥ ಮೈ ಬೆಳೆಸಿಕರೆ ಬುದ್ಧಿ ಬೆಳೆಸಿಲ್ಲ.
ನಾವು ಬೆಳ್ತಾಕ ನಿನ್ನ ಮುಂದೆ ಹಿಂಗ ಒದರಿ ನಿನಗೆ ಅರ್ಥ ಆಗಂಗಿಲ್ಲ.
ಮಲ್ಲಯ್ಯನ ಧ್ಯಾನ ಏನು ಮಾಡಿದಳಲ್ಲ, ಮಲ್ಲಯ್ಯನ ಧ್ಯಾನ ಮಾಡಿದ್ರ ಮಲ್ಲಯ್ಯ ಆಗಿರ್ತಕ್ಕಂಥವ ಮಲ್ಲಮ್ಮನ ಮನದಾಗ ಮೂಡಿಸ್ಕೊಂಡಾನ.
ಹೌದಾ? ಹೌದು.
ನನ್ನ ಭಕ್ತರಿಗೆ ಹೆಂಗ ತ್ರಾಸ ನಡೆದದ, ಆಸ್ತಿ ಬಹಳ ಕಾಡ್ಯಾಳ, ನೆಗೆನೆ ಬಹಳ ಕಾಡ್ಯಾಳ,
ಹೌದು. ಬೀಸುತ್ತೆ ಕೈಗೆ ರಕ್ತ ಬಂದದ,
ಕೈ ರಕ್ತ ಬಂದದ, ಸೋತು ಮಲ್ಕೊಂಡಳ, ನಾ ಹೋಗಬೇಕ ತಿಳ್ಕೊಂಡು ಆ ಮಲ್ಲಯ್ಯನ ಮನದಾಗ ಮೂಡ್ಯದ, ಮನದಾಗ ಮೂಡ್ಯದ, ಮಲ್ಲಯ್ಯನ ಮನದಾಗ ಮಲ್ಲಮ್ಮ ಅದಾಳ ತಿಳ್ಕೊಂಡನೆ ಮಲ್ಲಯ್ಯನ ಮನೆಗೆ ಮಲ್ಲಮ್ಮ ಬಂದ ಆಳಾಗಿ, ಮಲ್ಲಯ್ಯ ಬಂದ ಆಳಾಗಿ ದುಡ್ದಾನ,
ಹೌದು. ಹೌದು. ಮಲ್ಲಮ್ಮ. ಹೌದು. ಮಲ್ಲಯ್ಯನ ಒಳಗದಳನ್ನ ಮಲ್ಲಯ್ಯನ ಧ್ಯಾನ ಮಾಡ್ಯಾಳ ಮಲ್ಲಮ್ಮ.
ಧ್ಯಾನ ಮಾಡಿದಳ.
ಹೌದು.
ಹೌದು, ಸಂತ ಸಕ್ಕುಬಾಯಿ ಕೂಡ ಅತಿ ಸಾಕಷ್ಟು ಕಾರ್ಯಗಳು ಪಂಡರಪುರ ವಿಠ್ಠಲನ ಧ್ಯಾನ ಮಾಡಿದ್ರು.
ಹೌದು. ಕಾಡ್ಯಾಳ್ರಿಪ್ಪ. ಹೌದು.
ಹೌದಿಲ್ಲ?
ಹೌದು.
ಎಷ್ಟೋ ಧ್ಯಾನ ಮಾಡಿದ್ರು ಕೂಡ ಹೊರಗೆ ಪಂಡರಪುರ ವಿಠ್ಠಲಗ ಹೋಗಬೇಕತ್ತಲ್ಲ, ಮನೆಯೊಳಗ ಅತ್ತಿ ಮಾವ ಎಲ್ಲರೂ ಕಟ್ಟಿ ಹಾಕಿರ ಮನೆಯೊಳಗಕ್ಕಿನ ಕಟ್ಟಿ ಹಾಕಿರೋ ಕೂಡ ಹೊರಗಿನ ಪಂಡರಪುರ ವಿಠ್ಠಲ ಬಂದು ಮಲ್ಲ ಯಾರು ಸಂತ ಸಕ್ಕುಬಾಯಿ ವಿಠ್ಠಲನ ಧ್ಯಾನ ಮಾಡೋದ್ರಿಂದ ವಿಠ್ಠಲ ಬಂದು ಆಕಿ ಮನಿಯೊಳಗ ಬಂದು ಅತ್ತಿ ಕೈಯಾಗ ಆಳಾಗಿ ದುಡ್ದಾನ, ಅತ್ತಿ ಕೈಯಾಗ ಆಳಾಗಿ ದುಡ್ದಾನ.
ಹೌದು. ಕಟ್ಟಕ್ಯಾರ. ಹೌದು. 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 ಹಂಗ ದುಡ್ದಿಲ್ಲ ಸೀರೆ ಹುಟ್ಟಿನ.
ಅತ್ತಿ ಕೈಯಾಗ ಆಳಾಗಿ ದುಡಿಬೇಕಾದ್ರೆ ಎಲ್ಲ ಆ ಪಂಡರಪುರ ವಿಠ್ಠಲನ ಮನದಾಗ ಸಂತ ಸಕ್ಕುಬಾಯಿ ಮೂಡ್ಯಾಳ, ಸಂತ ಸಕ್ಕುಬಾಯಿ ಮೂಡ್ಯಾಳ.
ಹೌದು. ಹೌದು. ಅದಕ್ಕೆ ಇಟ್ಟು ಬಂದು ಮನ್ಯಾಗ ಕೂತಾನ.
ಅದಕ್ಕ ಭಕ್ತರ ದೇವರ ಮನದೊಳಗದಾನ,
ಹೌದು. ನಾವೆಲ್ಲ ಅವನ ಅದಿಂದಾಗದೇವು.
ನಾವೆಲ್ಲ ಅವನ ಆಧೀನದೊಳಗದೀವಿ.
ಹೌದೌದು.
ಹೌದಿಲ್ಲ?
ಹೌದು.
ದೇವರ ಮನದಾಗ ಭಕ್ತರದಾರ, ದೇವರ ಮನದಾಗ ಭಕ್ತರ ಅದಾರ ತಿಳ್ಕೊಂಡ ಸಂತ ಸಕುಬಾಯಿ ಮನಿಯೊಳಗ ಆಳಾಗಿ ದುಡ್ದಾನ, ಆಳಾಗಿ ದುಡ್ದಾನ.
ಹೌದೌದು. ಹೌದಾ?
ಹೌದಿಲ್ಲ?
ವಿಷಯ ಬಿಡಿಸಿ ಹೇಳ್ರಿ ಹಿಂಗ.
ವಿಷಯನ ಹೆಂಗ ಹೇಳಕತ್ತಿಲ್ಲ, ಬೆನ್ನೆನ ಕೂದಲ ತೆಗದಂಗನ್ನ ಹಂಗ ಮಾತಾಡ ವಿಷಯ.
ಹೌದು. ಹೌದು.
ಇನ್ನೊಂದು ಮಾತಾಡ್ತೀನಿ ನಿನಗ.
ಏನ್ರಿಪ್ಪ?
ಪಂಡರಪುರ ವಿಠ್ಠಲನ ಧ್ಯಾನ ಮಾಡ್ತಿದ್ದ ಯಾರ? ಪುರಂದರದಾಸರು.
ಹೌದಾ?
ಮುಪ್ಪಾನ ಮುದುಕಾಗಿದ್ದ ಬಂಧುಗಳೇ, ಲಕ್ಷ ಕೊಟ್ಟು ಕೇಳ್ರಿ ಮಾತಾ.
ಹೌದು. ಹೌದೌದು.
ಮುಪ್ಪಾನ ಮುದುಕನ ಮುದುಕಾದಂತ ಸಂದರ್ಭದಾಗ ಪಂಡರಪುರ ವಿಠ್ಠಲಗ ಹೋದ ಯಾರ?
ಯಾರ್ರಿ?
ಪುರಂದರದಾಸರು ಶಿಷ್ಯ ಅಪ್ಪನನ್ನು ಕರ್ಕೊಂಡು ಹೋದ.
ಹೌದೌದ್ರಿಪ್ಪ.
ಆವಾಗ ರಾತ್ರಿ ಸ್ವಪ್ನದಾಗ ಬಂದು ಪಂಡರಪುರ ವಿಠ್ಠಲ ಪುರಂದರದಾಸಗ ದರ್ಶನ ಕೊಟ್ಟ.
ದರ್ಶನ ಕೊಟ್ಟ.
ರಾತ್ರಿ ಸ್ವಪ್ನದಾಗ ಬಂದ ಪಂಡರಪುರ ವಿಠ್ಠಲಗ ದರ್ಶನ ಕೊಟ್ಟಾನಪ್ಪ ಅಂದ್ರ ದೇವರ ಮನಸ್ಸಿನೊಳಗ ಭಕ್ತ ಅದಾನ, ಭಕ್ತ ಅದಾನ.
ಹೌದಾ? ಹೌದು. ದೇವರ ಮನುಷ್ಯನೊಳಗ ಭಕ್ತದಾನ ಇನ್ನವೇ ಅರ್ಥ ಮಾಡ್ಕೋರಿ ಇದನ್ನ.
ಇನ್ನ ಅರ್ಥ ಮಾಡ್ಕೋರಿ, ದೇವರ ಮನಸ್ಸಿನೊಳಗ ಭಕ್ತ ಅದಾನ ತಿಳ್ಕೊಂಡು ಪಂಡರಪುರ ವಿಠ್ಠಲ ಬಂದ ಸ್ವಪ್ನದಾಗ ಬಂದ ಪುರಂದರದಾಸಗೆ ಏನು ಮಾಡಿದ?
ಹೌದು.
ದರ್ಶನ ಕೊಟ್ಟ.
ದರ್ಶನ ಕೊಟ್ಟ.
ದರ್ಶನ ಕೊಟ್ಟರು ಪುರಂದರದಾಸಗ ಸಮಾಧಾನ ಆಗಲಿಲ್ಲ.
ಸಮಾಧಾನ ಆಗ್ಲಿಲ್ಲ.
ಬೆಳಗಾಯ್ತು, ಕತ್ತಲು ಹೋಯ್ತು, ಬೆಳಗಾಯ್ತು.
ಹೌದೌದು.
ರಾತ್ರಿ ಗಳದ ನಂತರ ಬೆಳಗಾದ ನಂತರ ಮುಂಜಾನೆ ಸಜ್ಜಕ್ಕೆ ಎಲ್ಲರೂ ಹೊರಗಡೆ ಹೋಗೋ ಸಜ್ಜಕ್ಕೆ, ಹೌದಿಲ್ಲ ಕಾಕ?
ತಮಗೆ ಹಿಡ್ಕೊಂಡು ಹೋಗ್ಸ ಸಿಕ್ಕ.
ಹಾ, ಶೌಚಾಲಯಕ್ಕೆ ಹೋಗೋದ.
ಹೌದೌದು.
ಪುರಂದರದಾಸರು ಶೌಚಾಲಯಕ್ಕೆ ಹೊಂಟಿದ್ರು.
ಹೌದೌದು.
ಶೌಚಾಲಯಕ್ಕೆ ಹೋಗುವಂತ ಸಂದರ್ಭದಾಗ ಶಿಷ್ಯ ಅಪ್ಪನ್ನ ಮನ್ಕೊಂಡಾನ.
ಮಣ್ಕೊಂಡಣ.
ಮನ್ಕೊಂಡಂತ ಅಪ್ಪನ್ನಾಗ ಹೇಳ್ತಾನ ಪುರಂದರದಾಸ, ನಾನು ಸಂಡಾಸ್ಗೆ ಹೋಗೋದಿನಿ, ನಾ ಹೊರಗಡೆ ಹೋಗೋದಿನಿ, ನನಗೆ ಚರಿಗೆ ತಗೊಂಡು ನೀರು ತಗೊಂಡು ಬಾ ಅಂತ ಹೇಳಿ ಹೋದವ.
ಏನತ್ರಿ? ಹೊರಗಡೆ ಹೋಗೋದಿನಿ, ಹೌದು. ಹೌದು, ಮುಂದೆ ಹೋಗಿಬಿಟ್ಟ.
ಮುಂದೆ ಹೋಗಿಬಿಟ್ಟ. ಇವ ಪುರಂದರದಾಸರು ಹೋಗಿ ಬೈಲು ಕಡೆ ಕೂತ.
ಹೌದೌದ್ರಿಪ್ಪ.
ಇವ ಅಪ್ಪನ ಮಲ್ಕೊಂಡಲ್ಲಿ ಮಲ್ಕೊಂಡೇ ಬಿಟ್ಟಿದ್ದೀವ.
ಹೌದಾ, ಮತ್ ಹೊಳಿ ನಿದ್ದೆತ್ತಿದ್ದ, ಅಲ್ಲೇ ಮಾಡ್ಕೊಂಡು ಬಿಟ್ಟಿದ್ದ.
ಹೊಳ್ಳ ನಿಂತಿದ್ದಿತ್ತು, ಅಲ್ಲೇ ಮಲ್ಕೊಂಡೇ ಬಿಟ್ಟಿದ್ದ.
ಚರ್ಗಿ ತೊಯ್ಯೋದು ಒಯ್ಯೋದು ಸುದ್ದಿಗಿಲ್ಲ.
ಸುದ್ದಿ ಆಗಿಲ್ಲ.
ಹೌದು.
ಪುರಂದರದಾಸರು ಬೈಲು ಕಡೆ ಕೂತಾರ, ಇವ್ ನೀರು ತರವಲ್ಲ, ಚಡಪಡಿಸ್ಲಕತ್ತ ಚಡಪಡಿಸ್ಲಕತ್ತ ಕೂತ ಜಾಗದಾಗ.
ಹೌದು, ಕೂತು ಜಾಗದ ಮ್ಯಾಗ. ಇದು ಯಾರಿಗಾರು ಆಯ್ತು?
ಇದು ಯಾರಿಗೆ? ಪಂಡರಪುರ ವಿಠ್ಠಲಗರ ಐತು. ನನ್ನ ಶಿಷ್ಯ ಬೈಲುಗಡಿ ಕೂತಾನ, ನನ್ನ ಭಕ್ತ ಬೈಲು ಕಡೆ ಕೂತಾನ, ನೀರು ತಗೊಂಡು ಮಾತ್ರ ಅಪ್ಪನ್ನ ಹೇಳ್ಯಾನ.
ಹೌದಾ?
ಅಪ್ಪನ ನಿಂತು ಹೆಚ್ಚು ಮಲ್ಕೊಂಡಾನ.
ಹೌದಾ?
ಹೌದಿಲ್ಲ? ನಾ ನೀರು ಒಯ್ಬೇಕ ತಿಳ್ಕೊಂಡು ಭಕ್ತನ ಭಕ್ತಾಗಿರ್ತಕ್ಕಂಥವ್ರು ಪುರಂದರದಾಸರಾಗಿರ್ತಕ್ಕಂಥವ್ರು ವಿಠ್ಠಲನ ಮನದಾಗ ಅದಾರ ತಿಳ್ಕೊಂಡು ಅವ ಬೈಲು ಕಡೆ ಹೋದಂತ ಸಂದರ್ಭದಾಗ ನೀರು ತಂದ ಪುರಂದರದಾಸ ಕೊಟ್ಟಾನ.
ಹೌದು.
ಬಂಧುಗಳೇ, ಪುರಂದರದಾಸ ಕೊಟ್ಟಾನ.
ಹೌದು, ಸಾಕ್ಷಾತ್ ಭಗವಂತ ಬಂದು ಕೊಟ್ಟಾಣ.
ಸಾಕ್ಷಾತ್ ದೇವರು ಬಂದ ಭಕ್ತಗ ಬೈಲು ಕಡೆ ಹೋದಂತ ಸಂದರ್ಭದಾಗ ನೀರು ತಂದು ಕೊಟ್ಟಾನೋ ಎನ್ನ ನೀರು ತಂದು ಕೊಟ್ಟಾನ.
ಯಾಕೆ ತಂದು ಕೊಟ್ಟ?
ಯಾಕ ತಂದು ಕೊಟ್ಟ?
ಭಕ್
ಭಕ್ತರ ದೇವರ ಮನುಷ್ಯನೊಳಗದಾರ, ದೇವರ ಮನುಷ್ಯನೊಳಗದಾರ.
ಇನ್ನ ಬಿ ಅರ್ಥ ಮಾಡ್ಕೋರಿ.
ಇನ್ನ ಅರ್ಥ ಮಾಡ್ಕೋ ಎನ್ನ. ಇನ್ನ ನಿನಗಿನ್ನ ಮಾತಿನ ಮರವಿ ವಿಷಯ ಇಟ್ಟಿ ಕರೆ.
ಹೌದು.
ಹೆಂಗ ನಿನಗ ಒಳಗ ಗುಮ್ಮ ಮಾತಾಡಿಲ್ಲ ಯಾರು, ಹಂಗೆ ಮ್ಯಾಲ ತುದಿ ತುದಿ ಮಾತಾಡ್ಯಾರ ಇಟ್ಟಿ ಕರೆ.
ಹೌದು.
ನಿನಗೇನ್ ಆಗ್ಯದ ಗೊತ್ತನ?
ಏನಾಗ್ಯದ್ರಿ?
ಸುಮಿತ್ರಬಾಯಿ ದೇವರ ಮನಸ್ಸು ದೇವರ ನಮ್ಮ ಒಳಗದಾನಂತೆ ಹಿಡಿತಾನ ಅನ್ನೋದು ನಿನಗ್ ಪುನಃ ಮಕ್ಕ ಚಾಲು ಮಗಳದನ್ನ.
ಹೌದಾ, ಮೊದಲೇ ಹೇಳಿರಿ.
ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡು ಮಗಳದನ.
ಹೌದು.
ಯಾವ ಪಾಯಿಂಟ್ ಹಿಡಿದ್ರೆ ಎಲ್ಲಿ ಆಗ್ತದ ಕೂಣದ ನಂಗ.
ಹೌದು.
ಮೊದಲು ನೀ ಅರ್ಥ ಮಾಡ್ಕೋಣ.
ಹೌದು.
ದೇವರ ಮನಸ್ಸಿನಾಗ ಭಕ್ತ ಅದಾನ ತಿಳ್ಕೊಂಡು ಬೈಲು ಕಡೆ ಹೋದಂತ ಸಂದರ್ಭದಾಗ ನೀರು ತಂದು ಕೊಟ್ಟಾನ, ಅಪ್ಪನ ರೂಪನ್ಯಾಗ ತಂದು ಕೊಟ್ಟಾನ.
ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕ ಬಂಧುಗಳೇ, ದೇವರ ಮನಸ್ಸಿನಾಗ ಭಕ್ತರದಾರ.
ಹೌದು, ಅಂದ್ರೆ ನಾವು ಅವ್ರ ಒಳಗೆ.
ದೇವರ ಮನಸ್ಸಿನ ದೇವರ ಒಳಗ ನಾವದೀವಿ.
ಹಾ, ಅರ್ಥ ಮಾಡ್ಕೋರಿ ಇದನ್ನ.
ನಮ್ಮ ಮೊದಲು ನಮ್ಮ ಒಳಗ ದೇವರು ಎಲ್ಲ ಅರ್ಥ ಮಾಡ್ಕೋಣ.
ಹೌದು ಹೌದೌದು.
ಇನ್ನೊಂದು ಲಾಸ್ಟ್ ಒಂದು ಎರಡೇ ಎರಡು ಮಾತು ಹೇಳ್ತೀನಿ. ಮುತ್ತೈದಿ ತಾಯಿ ಮುತ್ತೈದಿ ತನ ಹೆಂಗೈತಿ ಅನ್ನೋ ಒಂದು ಮಾತು ಹೇಳ್ತೀನಿ.
ಹೇಳ್ರಿಪ್ಪ, ಹೇಳ್ರಿ.
ಭಕ್ತರಾಗಿರ್ತಕ್ಕಂಥ ದೇವರ ಮನುಷ್ಯನೊಳಗ ಹೆಂಗ ಅದಾರ ಅನ್ನೋದು ಆ ಮುಗುಮಟ್ಟಿನ ಬಗ್ಗೆ ಒಂದೇ ಒಂದು ಮುತ್ತೈತನ ಮುಗುಮಟ್ಟಿನ ಬಗ್ಗೆ ಮಾತು ಹೇಳುದದ.
ಹೌದೌದು. ಹೆಂಗ್ರಿಪ್ಪ ಮಾತಾ?
ತಾಯಿ ಬಳದ್ರ ಐದೇ ಜನ ಕೂತಿರಿ, ಲಕ್ಷ ಕೊಟ್ಟ ಕೇಳ್ರಿ ಮಾತಿದ.
ಹೌದೌದ್ರಿಪ್ಪ.
ಇನ್ನೊಮ್ಮೆ ನಾಳೆ ಕೇಳ್ತಂದ್ರೆ ಸಿಗುದಿಲ್ಲ, ನಾವು ಸಿಗುದಿಲ್ಲ.
ಹೌದಾ? ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ನೀವು ಇಲ್ಲಿ ಬರುವುದಿಲ್ಲ.
ಹೌದೌದು.
ಹೌದು, ಜಾತ್ರೆ ಮುಗಿದಿರ್ತದ.
ಮುಗ್ದ ಮತ್ ಮುಂದಿನ 3 ವರ್ಷಕ್ಕೆ ಬರುದು.
ಏನ ಗಂಡ ಕೊಟ್ಟಿರ್ತಕ್ಕಂತ ಮುತ್ತೈದು ಮುತ್ತೈತೊಳಗ ಮುಗುಮಟ್ಟ ಏನದಲ್ಲ, ಮುಗುಮಟ್ಟಿನ ತಾಕತ್ ಎಂತದ ಐತಿ ಅನ್ನೋದು ಒಂದು ಮಾತು ಹೇಳ್ತೀನಿ ನಿಮಗ.
ಹೌದು. ಹೌದಾ, ಮುಗ್ಬಟ್ಟಿನ ಬೆಲೆ ಎಂತದೈತಿ?
ಬೆಲೆ ಎಂತದೈತಿ.
ಹೌದು.
ರಾಮದಾಸ್ ಆಗಿರ್ತಕ್ಕಂಥವ್ರು ಆ ದ್ವಾರಕೆಯಲ್ಲಿರ್ತಕ್ಕಂಥ ಕೃಷ್ಣನ ಧ್ಯಾನ ಮಾಡ್ತಿದ್ದ.
ಏನೈತ್ರಿ? ಹೌದೌದ್ರಿಪ್ಪ.
25 ವರ್ಷ ರಾಮದಾಸ ದ್ವಾರಕೆ ಹೋಗಿ ಕೃಷ್ಣಗೆ ಒಂದು ತುಳಸಿ ಎಲೆ ಒಯ್ತಿದ್ದ. ಪ್ರತಿನಿತ್ಯ ನಡ್ಕೋತ ಡಾಕೂರ್ ತನ್ನ ಊರ, ಡಾಕೂರದಿಂದ ದ್ವಾರಕೆ ಹೋಗ್ತಿದ್ದ ಕೃಷ್ಣನ ಮಂದಿರಕ್ಕ.
ಹೌದೌದ್ರಿಪ್ಪ.
25 ವರ್ಷ ಮುಗಿತಿ.
ಮುಗೀತು.
ರಾಮದಾಸ 25 ವರ್ಷ ಮುಗಿತಿ, ವಯಸ್ಸು ಕೂಡ ಸಣ್ಣಗಾಗ್ಲಿಕ್ಕೆ ವಯಸ್ಸು ಮುಗಿಲಿಕ್ಕೆ ಬಂದಿತ್ತು.
ಹೌದು.
ಆ ಗಡ್ಡ ಬೆಳಗಾದು, ತಲೆ ಕೂದಲು ಬೆಳಗದು, ಹಲ್ಲ ಬಿದ್ದಿದ್ದು, ಗಲ್ಲ ಜೋತಾಡ್ಲಿಕ್ಕತ್ತಿದ್ದು, ಒಳಗ್ ಹೋಗಿ ಕೂತಿದ್ದು, ಹನ್ನಾದ ತೊಗಲಾಗಿತ್ತು.
ಹಣ್ಣಾದ ತಗಲಾಗಿತ್ತು, ಹೌದೌದು.
ಅವಾಗ ಲಾಸ್ಟ್ 25ನೇ ವರ್ಷಕ್ಕ ಕೃಷ್ಣಗೆ ಹೇಳ್ತಾನ ಮಾತ.
ಏನತ್ರಿ?
ದ್ವಾರಕೆಯೊಳಗಿರ್ತಕ್ಕಂಥ ಕೃಷ್ಣ 25ನೇ ವರ್ಷಕ್ಕ, ಯಪ್ಪ ಭಗವಂತ, 25 ವರ್ಷ ನನ್ನ ಊರು ಡಾಕೂರದಿಂದ ನಡ್ಕೋತ ದ್ವಾರಕೆಗೆ ಬಂದು ನಿನ್ನ ದರ್ಶನಕ್ಕೆ ಬಂದಿನಿ.
ಏನಂತ ಹೇಳ್ತಾನ್ರಿಪ್ಪ? ಭಗವಂತ, ಬಂದೀನಿ,
ಇನ್ನು ಮೇಲ್ಪಟ್ಟ ಅಲ್ಲಿಂದ ಇಲ್ಲಿ ನನಗ ಬರ್ಲಿಕ್ಕೆ ಆಗೋದಿಲ್ಲ, ವಯಸ್ಸು ಮಾತ್ರ ಮುಗದದ, ನನಗ ಬರ್ಲಿಕ್ಕೆ ಆಗೋದಿಲ್ಲ ಭಗವಂತ, ಕೊನೆಯ ದರ್ಶನ ನಿಂದ ಇವತ್ತನೇ ಕೊನೆಯ ದರ್ಶನ ಅಂತ ತಿಳ್ಕೊಂಡ ಆ ಕೃಷ್ಣನ ಪಾದ ಮೇಲೆ ಬಿದ್ದು ಕಣ್ಣೀರು ತೆಗೆದ ಅಳ್ಳಿಕತ್ತ ರಾಮದಾಸ, ಕಣ್ಣೀರು ತೆಗೆದ ಅಳ್ಳಿಕತ್ತ.
ಆಗೋದಿಲ್ಲ, ಹೌದು, ಹೌದೌದು. ಅವಾಗ ಏನೈತ್ರಿಪ್ಪ?
ಆವಾಗ ಕೃಷ್ಣ ಹೇಳ್ತಾನ, ಏನಂತೇಳಿ, ನೀನ್ ಅಳ್ಲಿಕ್ಕೆ ಹೋಗ್ಬೇಡ, 25 ವರ್ಷ ನೀ ನಾ ಇದ್ದಲ್ಲೇ ನೀ ಬಂದಿದಿ, ಇನ್ನು 25ನೇ ವರ್ಷ ಮುಗಿಲಿಕ್ಕೆ ಬತ್ತು, ನಿನ್ನ ವಯಸ್ಸು ಮುಗದದ, ಮುಗಿಲಿಕ್ಕೆ ಬಂದದಪ್ಪ, ನೀ ಎಲ್ಲಿರ್ತಿಲ್ಲ ಅಲ್ಲೇ ನಾನೇ ಬರ್ತೀನಿ, ನನಗ್ ಕರ್ಕೊಂಡ ನಡಿ ಅಂದವ.
ಏನತ್ರಿ? ಹೌದು. ಹೌದಾ? ಹೌದೌದು. ಹೌದು. ಯಾರ?
ಯಾರು? ಕೃಷ್ಣ.
ಹೌದೌದ್ರಿಪ್ಪ.
ನೋಡು, ಭಕ್ತನ ಮನಸ್ಸು ದೇವರ ಮನಸ್ಸಿನಾಗ ಭಕ್ತ ಅದಾನಂತ ತಿಳ್ಕೊಂಡ ನೀ ಇದ್ದಲ್ಲೇ ನಾ ಬರ್ತೀನಿ ಅಂದವ, ನೀ ಇದ್ದಲ್ಲೇ ನಾ ಬರ್ತೀನಿ ಅಂದ.
ಭಕ್ತದನ ಹೌದು.
ಇಟ್ಟು ತನ ನಾ ಇದ್ದಲ್ಲಿ ನೀ ಬಂದಿದಿ, ಎನ್ನ ಮೇಲ್ಪಟ್ಟ ನಾ ಇದ್ದಲ್ಲಿ ನೀ ಬರಬೇಡ, ನೀ ಇದ್ದಲ್ಲಿ ನಾನು ಬರ್ತೀನೋ, ಇನ್ನು ಮೇಲ್ಪಟ್ಟ ನೀ ನನ್ನಲ್ಲಿ ಬರಬೇಡ, ನನ್ನ ಹತ್ತಿರ ಬರಬೇಡ ಅಂದ, ನನ್ನ ಕರ್ಕೊಂಡು ನಡಿ ಅಂದ.
ನೀ ಬಂದಿದ್ದಿ. ಹೌದು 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 ಹೌದೌದು.
ರಥದ ಬಂಡಿಯೊಳಗ ರಾಮದಾಸ್ ಆಗಿರ್ತಕ್ಕಂಥ ವಿಠ್ಠಲನ ಮೂರ್ತಿ ಯಾರು? ಕೃಷ್ಣನ ಮೂರ್ತಿ ಇಟ್ಕೊಂಡ.
ಇಟ್ಕೊಂಡ.
ಕೃಷ್ಣನ ಮೂರ್ತಿ ಇಟ್ಕೊಂಡ ತಗೊಂಡು ಬರ್ಲಿಕ್ಕತ್ತಿದ ರಾತ್ರಿ ಬಾರಾಕ.
ಹೌದೌದು.
ಹಾದಿಯೊಳಗ ವಿಚಾರ ಮಾಡ್ತಾನ.
ಏನತ್ರಿ?
ಆ ದ್ವಾರಕೆ ಇರ್ತಕ್ಕಂಥ ಪೂಜಾರಿಗಳು ಬಂದ ತುಡುಗು ಮಾಡ್ಕೊಂಡು ಹೋದಾನಂತೆ, ತುಡುಗಿನ ಪಟ್ಟ ನನಗ ಕೊಟ್ರಪ್ಪ ಅಂದ್ರ ಮುಂದ ಘಾತ ಆಗ್ತದ ಭಗವಂತ ತಿಳ್ಕೊಂಡು ಈ ದೇವ್ರ ಮೂರ್ತಿ ಮನಿಗ್ ಒಯ್ಬಾರ್ದ ತಿಳ್ಕೊಂಡು ಅಲ್ಲೇ ಕೆರೆಯಾಗ ಮುಚ್ಚಿಟ್ಟು ಹೋದ, ನೀರಾಗ ಮುಚ್ಚಿ ಮನಿಗ್ ಹೋದ.
ನನಗ್ ಕೊಟ್ರಂದ್ರ ಯಾರು ಮಾಡಿದ? ಹೌದು.
ಮನೆಗೆ ಹೋದ. ಮರನೇ ದಿನ ಪೂಜಾರಿ ಬಂದು ಗುಡಿ ಕದ ತೆಗಿತಾನ, ದೇವರ ಮೂರ್ತಿ ಇಲ್ಲ.
ಹೌದೌದ್ರಿಪ್ಪ.
ದೇವರ ಮೂರ್ತಿ ಇದ್ದಿದ್ದಿಲ್ಲ. ಆ ಸಂದರ್ಭದಾಗ ಎಲ್ಲಾ ಕಡೆ ದೇವರ ಮೂರ್ತಿ, ಕೃಷ್ಣನ ಮೂರ್ತಿ ಹುಡುಕ್ಯಾಡಕತ್ರು, ಸಿಗಲಿಲ್ಲ.
ಸಿಗಲಿಲ್ಲ. ಹೌದು.
ಸಿಗಲಾರದಂತ ಸಂದರ್ಭದಾಗ ಸ್ವಲ್ಪ ಸೂಚನೆ ಗೊತ್ತಾಯ್ತು.
ಗೊತ್ತಾಯ್ತು.
ಡಾಕೂರಿಗೆ ರಾಮದಾಸ ವೈದಾನ ಅನ್ನೋದು ಸುದ್ದಿ ಗೊತ್ತಾಯ್ತು.
ಸುದ್ದಿ ಗೊತ್ತಾದಾಗ
ಅಲ್ಲಿಂದ ಇಲ್ಲಿ ಪೂಜಾರಿಗಳು ಡಾಕೂರಿಗೆ ಬಂದ್ರು.
ಹೌದು.
ಅವನ ಮನೆಯೊಳಗೆ ಎಲ್ಲಾ ಜಪ್ತಿ ಮಾಡಿರು, ಹುಡುಕ್ಯಾಡಿರು.
ಹೌದೌದ್ರಿಪ್ಪ.
ಕೃಷ್ಣನ ಮೂರ್ತಿ ಹುಡುಕ್ಯಾಡ್ರು, ಸಿಗಲಿಲ್ಲ ಮೂರ್ತಿ.
ಹೌದು.
ಅವಾಗ ಇಲ್ಲೇ ನಾವು ತಂದಿಲ್ ಬಿಡಂದ ಮತ್ತ ಪೂಜಾರಿಗಳು ಮನಿ ಬಿಟ್ಟು ಹೊಳ್ಳಿ ಹೊಂಟ್ರು.
ಹೊಂಟ್ರು.
ಹೊಳ್ಳಿ ಹೋಗುವ ಸಂದರ್ಭದ ಪೂಜಾರಿಗಳ ಸಂಶಯ ಬಂತು.
ಸಂಶಯ ಬಂದು ಏನ್ ಮಾಡ್ರು?
ಯಾರು ಏನಾರ ಇಲ್ಲಿ ಒಗದಾರನ್ನ ನೋಡ್ಬೇಕಂತ ತಿಳ್ಕೊಂಡು ಏನೋ ಗೊತ್ತಿಲ್ಲ, ಸಂಶಯ ಬಂದ ಕೂಡಲೇ ಆ ನೀರಾಗ ಹುಡುಕ್ಯಾಡ್ಲಿಕ್ಕೆ ಹೋದ್ರು.
ಹೌದೌದ್ರಿ.
ಕೈಯಾಗ ಒಂದು ಉದ್ದನ ಬರ್ಚಿ ತಗೊಂಡಿದ್ರು ಎಲ್ಲಾರು.
ಹೌದೌದು.
ಬರ್ಚಿ ತಗೊಂಡ ಹಿಂಗ ಕುಕ್ಕೋತ ಕುಕ್ಕೋತ ನೀರೊಳಗ ಕಾಲ ನೀರೊಳಗ ಹಂಗೆ ಹೊಂಟಿದ್ರು.
ಹೌದು.
ಕುಕ್ಕೋತ ಕುಕ್ಕೋತ ನೀರ್ನಾಗ ಹೊಂಟಿರು.
ಹೌದು.
ಕೃಷ್ಣನ ಮೂರ್ತಿಗೆ ಆ ಬರ್ಚಿ ಹತ್ತಿ ನೀರಾಗ ರಕ್ತ ಬರ್ಲಿಕ್ಕತ್ತಿ ಬಂಧುಗಳಿಗೆ.
ಹೌದು, ನೀರಾಗ ರಕ್ತ ಬರಕಾಯ್ತು.
ನೀರಾಗ ರಕ್ತ ಬರ್ಲಾಕತ್ತು. ಇದೇನಾಯ್ತು ಭಗವಂತ ತಿಳ್ಕೊಂಡ ಕೈಯಾಗ ನೀರಾಗಂದ್ರ ಎತ್ತಿ ಮ್ಯಾಲ ತಗೋತಾರ.
ಯಾನಿತ್ತು?
ಆ ದ್ವಾರಕೆಯಲ್ಲಿರ್ತಕ್ಕಂತ ಕೃಷ್ಣನ ಮೂರ್ತಿ ನೀರಾಗ ಬಿದ್ದದ.
ಹೌದೌದ್ರಿಪ್ಪ.
ನೀರಾಗ ಬಿದ್ದದ.
ಹೌದು
ಬರ್ಚಿಲೆ ಹೊಡೆ ಅಂತಲೇ ಕಲ್ಲಾಗ ರಕ್ತ ಬರ್ಲಿಕ್ಕತ್ತದ.
ಹೌದು.
ಅವಾಗ ಅಲ್ಲಿ ಪವಾಡ ಮಾಡಿಬಿಟ್ಟ ಕೃಷ್ಣ ಅದೇ ದೇವರ ಮೂರ್ತಿ ಹೊರಗೆ ತಂದು ಎಲ್ಲಾ ಅಭಿಷೇಕ ಮಾಡಿ ಒಯ್ಲಿಕ್ ಹತ್ತಿರ ಪೂಜಾರಿಗಳ ಮನೆಗೆ.
ಹೌದೌದು. ಹೌದೌದ್ರಿಪ್ಪ.
ಗುಡಿಗೆ ಒಯ್ಲಿಕ್ ಹತ್ತಿದ್ರು. ಇವ ರಾಮದಾಸ ಏನು ದೇವರ ತಗೊಂಡು ಬಂದಿದ್ಲ, ಇವ ರಾಮದಾಸ ಚಿಂತೆ ಆಯ್ತು.
ಹೌದು. ದಾಸಕ್ಕೆ ಚಿಂತೆ ಆಯ್ತು.
ಯಪ್ಪ ಭಗವಂತ, ನೀ ಬರ್ತನಂದಾಗ ನಾ ಕರ್ಕೊಂಡು ಬಂದಿನಿ, ಇವತ್ತು ನನ್ನ ಬಿಟ್ಟು ನೀ ಹೊಂಟಿಯಲ್ಲೋ, ನನ್ನ ಗತಿ ಹ್ಯಾಂಗ ತಿಳ್ಕೊಂಡು ದುಃಖ ಮಾಡ್ಲಿಕ್ಕತ್ತ.
ಭಗವಂತ ಬಂದೀನಿ, ಅವಾಗ್ರಿಪ್ಪ
ಆವಾಗ ಕೃಷ್ಣ ಆಕಾಶವಾಣಿ ಮಾಡಿ ಹೇಳಿದ, ಎಲ್ಲೋ ರಾಮದಾಸ, ಎಲ್ಲೋ ರಾಮದಾಸ, ನೀ ಇದ್ದಲ್ಲೇ ನಾನು ಇರ್ತೀನೋ, ನೀ ಏನು ಹೆದರ್ಲಿ ಬೇಡ, ನೀ ಏನು ಅಂಜಬೇಡ, ನೀ ಇದ್ದಲ್ಲೇ ನಾ ಇರ್ತೀನಿ, ಅಂಜಬೇಡ, ನಾ ನಿನ್ನಲ್ಲೇ ಇರ್ತೀನಿ ಅಂತ ಅಲ್ಲಿಂದ ಇಲ್ಲಿ ಬಂದಿನಿಪ್ಪ ಅಂದ್ರ ನಿನ್ನ ಬಿಟ್ಟು ಹೋಗಂಗಿಲ್ಲ ಅಂತಂದ.
ಏನತ್ರಿ? ಹೌದು. ಹೌದೌದ್ರಿಪ್ಪ. ಹಾ, ನಿನ್ನ ಬಿಟ್ಟು ಹೋಗಂಗಿಲ್ಲ. ಹೌದೌದು.
ಹೋಗಂಗಿಲ್ಲ ಅಂತ ಯಪ್ಪ ಪೂಜೆಗಳು ಬಂದು ಒಯ್ಲಿಕತ್ತೀರಿ ಅಂದವ.
ಏನ್ ಮಾಡುದು?
ಆಕಾಶವಾಣಿ ರೂಪದಾಗ ಹೇಳ್ತಿದ್ದ ಕೃಷ್ಣ ಆ ರಾಮದಾಸಗ ಮಾತ್ರ ಕೇಳ್ತಿತ್ತು, ಪೂಜಾರಿಗಳು ಸುಮ್ಮನೆ ನಿಂತಿದ್ರು.
ಏನತ್ರಿ? ಹೌದು.
ಹೌದಿಲ್ಲ?
ಹೌದು.
ಅವಾಗ ಯಪ್ಪ ಮತ್ತ ನೀ ಹೊಂಟಾರ ಒಯ್ಲಿಕತ್ತಾರ, ಇನ್ನು ಹ್ಯಾಂಗ ಮಾಡೋದಂದ, ನನ್ನ ತೂಕಾನ ತೂಕ ಬಂಗಾರ ಕೊಡ್ತೀನಿ ಅಂತ ತಿಳ್ಕೊಂಡು ಪೂಜಾರಿಗಳಿಗೆ ಹೇಳು.
ಹೌದು. ಅವಾಗ ಹೇಳು
ತೂಕಾನ ತೂಕ ಬಂಗಾರ ಕೊಡ್ತೀನಿ ಅಂತ ಪೂಜಾರಿಗಳು ಹೇಳು.
ಹೇಳು.
ಅವಾಗ ಹೇಳಿದಪ್ಪ ನಾ ಇಲ್ಲೇ ಉಳ್ಕೋತೀನಿ ನಿನ್ನ ಬಲ್ಲಿ ಅಂದವ.
ಅವಾಗ್ರಿಪ್ಪ
ನೋಡು, ದೇವರ ಮನಸ್ಸಿನಾಗ ಭಕ್ತ ಮೂಡ್ಯಾನ.
ಭಕ್ತ ಮೂಡ್ಯಾನ
ನಾವು ದೇವರ ಮನಸ್ಸಿನಾಗ ಅದಿವ ತಿಳ್ಕೊಂಡು ಗುಡಿಗೆ ಹೋಗೋಣ ಅಂದವ.
ಹೋಗುಲಂದ.
ನಾನ್ ನಿನ್ನ ಮನೆಯೊಳಗೆ ಇರ್ತೇನೆ, ನಿನ್ನ ಒಳಗೆ ಇರ್ತೇನೆ, ನಿನ್ನಲ್ಲಿನೇ ಇರ್ತೇನೆ, ನಿನ್ನಲ್ಲೇ ಇರ್ತೀನಿ ಅಂತ ಮಾತು ಹೇಳಿದ.
ಹೌದು ಹೌದು ಹೌದು
ಆ ಸಂದರ್ಭದಾಗ ಯಪ್ಪ ನಿನ್ನಟ್ಟು ತೂಕಾಣ ತೂಕ ಬಂಗಾರ ಎಲ್ಲಿ ಕೊಳ್ಳೋ, ದುಡ್ದು ತಿನ್ನೋ ಬಡಪಾಯಿ ನಾ ಇದೀನಿ ಅಂದವ.
ಹೌದು. ಬಹಳ ಪಡೆದನ್ ಪರಿಸ್ಥಿತಿ ಅದ.
ಅವಾಗ ಆಕಾಶವಾಣಿ ಮಾಡಿ ಹೇಳಿದ ಕೃಷ್ಣ.
ಮತ್ತೇನ್ ಹೇಳಿದ?
ಮತ್ತೆ ನಾವು ಗಟ್ಟೆ ಕೇಳ್ತಿತ್ತಲ್ಲ ಕೃಷ್ಣ ಗಟ್ಟೆ, ಯಾರು? ಆ ರಾಮದಾಸ ಗಟ್ಟೆ.
ಹೌದೌದು.
ನೀ ಏನ್ ಅಂಜ್ಲಿಕ್ಕೆ ಹೋಗಬೇಡ, ನಿನ್ನ ಮನೆಯೊಳಗೆ ಹೆಂಡ್ತಿದಾಳ, ಹೆಂಡತಿಯೊಳಗ ಮುತ್ತಿನ ಮುಗುಮಟ್ಟ ಮುತ್ತೈತನ ಮುಗುಮಟ್ಟ ಒಂದೈತಿ.
ಹೌದು. ಹೆಣ್ತದಳ ಐತಿ.
ಅದೇ ಮುತ್ತಿನ ಮುಗುಮಣತ್ತ ತಂದು ಮುಗುನತ್ತ ತಂದು ಪರಡಿಯೊಳಗ ಹಚ್ಚು.
ಹೌದು. ಹಚ್ಚು.
ಕೃಷ್ಣನ ನನ್ನ ಮೂರ್ತಿ ಒಂದ್ ಕಡೆ ಹಚ್ಚು, ನಿನ್ನ ಹೆಂಡತಿ ಮೂಗಿನತ್ತು ಒಂದ್ ಕಡೆ ಹಚ್ಚು.
ಹೌದು.
ಆ ಸಂದ್ರ ಹಚ್ಚಿದಂತ ಸಂದ್ರ ಮ್ಯಾಲ ತಕಡಿ ಎಟ್ಟಿರ ನಿನ್ನ ಹೆಂಡತಿ ಮೂಗಿನತ್ತಿನ ತೂಕಾನ ತೂಕ ಎತ್ತು ನಿನ್ನ ಬಲ್ಲಿ ಇರ್ತೀನಿ, ನಿನ್ನ ಬಲ್ಲಿ ಇರ್ತಾನಂತ ಮಾತು ಹೇಳಿದತ್ತ ಬಂದು.
ಹೌದು.
ಹೌದಿಲ್ಲ?
ಹೌದು.
ಹೆಂಡತಿ ಮೂಗಿನತ್ತಿನ ಬಲ್ಲಿ ಇಂಥದೊಂದು ತಾಕತ್ತದ.
ಹೌದು.
ಹೌದಿಲ್ಲ?
ಹೌದು.
ಆವತ್ತು ಏನು ತೂಕಾನ ತೂಕ ಬರೀ ಹೆಂಡತಿ ಮುಗುಣತ್ತು ಒಂದ್ ಪರಡಿ ಒಳಗಿಟ್ರ, ಆ ಕೃಷ್ಣನ ಕಲ್ಲು ದೇವರು ಒಂದ್ ಕಡೆ ಇಟ್ರ ತೂಕಾನ ತೂಕ ಹೂವಾಗಿ ಎದ್ದು ಬಂದು ಬಂಧುಗಳೇ, ಹೂವಾಗಿ ದೇವರು ಎದ್ದು ಬತ್ತು.
ಹೌದು. ಹೌದಾ? ಬರೀ ಹೆಣ್ಮಗಳು ಮುಗುಣತ್ತ
ಮುಗುಣತ್ ಯಾಕೆ ಯಾಕೆ ಎದ್ದು ಬಂದವ?
ಯಾಕೆದ್ ಬಂದ?
ಭಕ್ತರ ಮನಸ್ಸಿನೊಳಗ, ದೇವರ ಮನಸ್ಸಿನೊಳಗ ಭಕ್ತದಾನ.
ಹೌದಾ? ಮುಗುಣತ್ ಕಿತ್ತವಿ ಹಗರಗಿದ್ದಾವ.
ದೇವರ ನಮ್ಮ ಯಾಕಪ್ಪ ಅಂದ್ರ ದೇವರ ಒಳಗ ನಾವು ಅದೀವಿ, ದೇವರ ಮನುಷ್ಯನೊಳಗ ನಾವು ಅದೀವಿ ಅಂತ ತಿಳ್ಕೊಂಡು ದೇವರ ತೂಕಾನ ತೂಕ ಎದ್ದು ಬಂದು ಗುಡಿಗೆ ಹೋಗ್ಲಾರ್ದೇನೆ ಭಕ್ತನ ಮನೆಯಾಗನೆ ಉಳ್ಕೊಂಡ ಅನ್ನುವಂತ ಮಾತನ್ನ ಹೇಳಿ ಅಣ್ಣ ಮುಂದಿನ ಸಂದಿನ್ಯಾಗ 4 ಬೇಡ 5 ದೃಷ್ಟಾಂತ ಮಾತಾಡೀನಿ, ಇದಕ್ಕೆ ನೀ ಏನ್ ಮಾತಾಡ್ತಿ ಮಾತಾಡು.
ಹೌದು ಹೌದು ಹೌದು. ಹೇಳಿ ಮಾತಾಡ್ರಿಪ್ಪ, ನಾವೇನು ಹೆಚ್ಚು ಹೇಳವ್ರಿಲ್ಲ.
ಹೌದಿಲ್ಲ? ವಿಷಯ ನೀ ನನಗ ಅರ್ಥ ಆಗಿಲ್ಲ ಅಂತ ಹೇಳಬೇಡ, ಮೊದಲು ಅರ್ಥ ನಿನಗಾಗಿಲ್ಲ. ವಿಷಯ ಇಟ್ಟಿಕರೆ ಹೆಂಗ ಪಲ್ಟಿ ಹೊಡಿಬೇಕನ್ನೋದು ನಿನಗ ತಿಳಿಯುವ, ನಿನಗ ದಿಕ್ಕು ತಪ್ಪ್ಯದ.
ಹೌದು, ದಿಕ್ ತಪ್ಪ ನಮಗೆ ದಿಕ್ ತಪ್ಸಾಕತ್ತ ಅಣ್ಣ.
ನೀ ನನಗ ದಿಕ್ಕು ತಪ್ಸಾಕತಿಯನ್ನ, ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡೋ ಮಗಳ ಅದನ್ನ ಅನ್ನುವಂತ ಮಾತನ್ನ ನಿನಗ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದು ಹೇಳಿ. ಹೌದೌದು
ಅನ್ನ ಮುಂದಿನ ಸಂದಿನ್ಯಾಗ ಏನು ವಿಷಯ ಮಾತಾಡ್ತಾನ ಮಾತಾಡ್ಲಿ, ಬಹಳ ಮಾತಾಡ್ಲಾರ್ದನೆ.
ಹೌದು
ಹೌದಿಲ್ಲ?
ಹೌದು.
ಯಾರ ಯಾರ ಹಾಲು ಮತ್ತ ಕೆಡಿಸ್ಯಾರೋ ಯಾರು ಬಿಟ್ಟಾರೋ ಆ ಜಗತ್ತ ಮಾಳಿಂಗರೇ ಗೊತ್ತದ. ಒಂದ್ ಮಾತು ಹೇಳ್ತೀನಿ, ಮುಗಳಿಹಾಳ ಸುಮಿತ್ರ ಜಗದಾಗ ಇವತ್ತು ಸತ್ಯ ಸಿದ್ಧರ ಮಾರ್ಗ ಹಾಡ್ಲಿಕ್ಕಾರ ಆ ಬಾಬಾನಗರ ಮಾಳುವ ನನ್ನಂಗ ಮಾರ್ಗ ಯಾರು ಹಾಡಂಗಿಲ್ಲ ತಿಳಿ ಪ್ರತಿಯೊಂದು ಸ್ಟೇಜ್ನಾಗ ಹೇಳ್ತೀನಿ.
ಏನ್ರಿಪ್ಪ? ಹೌದೌದು ಹೌದು, ಇಟ್ಟ ಅಭಿಮಾನ.
ಎಷ್ಟು ಅಭಿಮಾನದಿಂದ ಹೇಳ್ತೀನಿ. ನೀ ಓಂಡಾಗಲಾಗಿ ಇದನ್ನ ಮಾಡ್ಲಕತ್ತಿ ಹೆಂಗೋ ಎನ್ನ.
ಹೌದು, ಮತ್ತ ಬಿಡಿಸಿ ಹೇಳ್ರಿ ಅದನ್ನ.
ಹೌದು, ಅಭಿಮಾನ ಕಾಡ್ತದ. ಯಾಕಂದ್ರೆ ನಮ್ಮ ಹುಲಿ ಒಂದ್ ಅದ ಬಾ, ಯಾಕಂದ್ರ ನಿನ್ನಂಗ ಮಾರ್ಗ ಹಾಡೋರು ಯಾರು ಇಲ್ಲ ಜಗತ್ತು ತುಂಬಾ ಮಾತಾಡ. ಯಾವಾಗಾರ ಒಂದು ಮಾರ್ಗ ಹಾಡೋದು ಸಮಸ್ಯೆ ಬತ್ತಂದ್ರ ಮಾತು ಹೇಳಿ ಬಿಟ್ಟಿರ್ತೀನಿ.
ಹೌದೌದು, ಇವ್ರು ನೋಡ್ರಿ ಹಿಂಗ.
ಹೌದಿಲ್ಲ? ಇನ್ನೊಂದು ಮಾತು ಹೇಳ್ತೀನಿ, ಸತ್ಯ ಮಾತ. ದೇವರ ಮನಸ್ಸಿನೊಳಗ ನಾವು ಅಧಿವತ್ತಿ ತಿಳ್ಕೊಂಡನೆ ಸುಮಿತ್ರನ ಮ್ಯಾಲ ಕನಿಕರದ ಭಗವಂತಗ ಕನಿಕರ ಹೆಂಗ ಅನ್ನೋದು ಒಂದು ಮಾತು ಹೇಳ್ತೀನನ್ನ.
ಹೌದು. ಏನ್ರಿಪ್ಪ?
ಒಂದ್ 15 ದಿನದ ಹಿಂದಗಡೆ, ಇದು ಸತ್ಯ ಮಾತು ಹೇಳಕತ್ತೀನಿ, ಸತ್ಯ ಸತ್ಯ ಘಟನೆ ಹೇಳಕತ್ತೀನಿ.
ಹೌದು, ಸತ್ಯ ಘಟನೆ ನಮ್ಮ ಕಣ್ಣು ಮುಂದಾತಿದು. ಹೌದು
15 ದಿನದ ಹಿಂದಗಡೆ ಹಾಡಾಕ ಸೂರ್ ಆ ಅನ್ನಕ ಬರ್ತಿರ್ಕಿಲ್ಲ ನನಗ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು
ಎಲ್ಲಿ ಪಡಗ ಯಾರು ನಮ್ಮ ಗುರ್ಲಿಂಗ ಮಾಸ್ತರನ್ ಜೋಡಿ ಮಾರಲಬಾವಿ ಕಾರ್ಯಕ್ರಮ ಇತ್ತು.
ಹೌದು ಹೌದು
ಗುರ್ಲಿಂಗ ಮಾಸ್ತರನ್ ಜೋಡಿ ಕಾರ್ಯಕ್ರಮ ಇದ್ದಾಗ ಬರೀ ದೇವರ ಕರ್ಯಾಕ ಧ್ವನಿ ಬರ್ಲಿಲ್ಲ. ದೇವರ ಕರ್ಯಾಕ ಧ್ವನಿ ಬರ್ಲಾರ್ದಂತ ಸಂದರ್ಭದಾಗ ಭಗವಂತಗ ಬೇಡ್ಕೊಂಡು ಕನಿಕರದಿಂದ ಕ್ವಾನೂರು ಕರೆಸಿದ್ದ ಯಾವಾಗ ಬೇಡ್ಕೊಂಡಿಲ್ಲ ಆವತ್ತಿಗೆನೆ ಬಂದು ಸೂರ್ ಬಂದದ ನನಗ, ಅವತ್ತಿನೇ ಸೂರಿ ಬಂದದ.
ಹೌದು.
ಯಾಕ? ದೇವರ ಮನಸ್ಸಿನೊಳಗ ನಾವು ಅದೀವಿ.
ನಾವು
ಇಲ್ಲ, ನಾ ಹಾಡಂಗಿಲ್ಲ. ಏ ಹಾಡಂಗಿಲ್ಲ, ನಾ ಹಾಡಂಗಿಲ್ಲ.
ಹಾಡಂಗಿಲ್ಲ ಹಾಡಂಗಿಲ್ರಿ ಹಾಡಂಗಿಲ್ರಿ.
ಯಾನ್ ಮಾಡವ? ನಾ ಹಾಡಂಗಿಲ್ಲ. ಹಾ
ಹಾ,
ಹಾ ಮಾತು ಹೇಳ್ತೀನಿ ಹೋಗು. ಇಲ್ಲ ನಮಗ ಇಟ್ಟು ಕಾಡ್ತಿ, ಮನ್ಯಾಗ ಅವ್ರಿಗೆ ಇಟ್ಟು ಕಡ್ರಿ ಬರ್ರಿ, ನೀ ದುನಿಯನ ಕಡ್ತಿ. ಹಾ ಏ ಅಣ್ಣ, ನಿನಗೆ ಎಷ್ಟು ಸಿಟ್ಟ ನಿನಗೆ ಡಬಲ್ ಅದ, ಸುಮ್ ಕುಂದ್ರು. ಹೌದು? ಹಾ, ಇಲ್ಲಿ ಕಾಕಾಗಳು ಕೇಳಾಕತ್ತಾರ ಹೇಳತ್ತೇಳಿ, ನಿನಗೆ ಯಾರು ಕೇಳಾಕ ಬಹುಶಃ ಆಗೋತ್ಕಂತ ಯಾ ಆಗ್ಲಿ ಅದು ಹೋಗಿ ಮನಿ ಮಾಡ್ಕೋ. ವಿಷಯ ಯಾಕೆ ಇಡಬೇಕು?
ಎಲ್ಲಾರು ಕೂತು ಕೂತಾರ, ನಿಂದ ಒಳ್ಳೆ ನಡೆದದ, ಹೌದಿಲ್ಲ? ಅದಕ್ಕಾಗಿ ಮಾತ ದೇವರ ಮನಸ್ಸಿನೊಳಗ ನಾವು ಅದಿವಿ ತಿಳ್ಕೊಂಡು ಕಣ್ಣು ತೆರೆದನ ಭಗವಂತ, ಹೌದಿಲ್ಲ?
ಹೌದೌದ್ರಿಪ್ಪ, ಹೌದು.
ಅದಕ್ಕಾಗಿ ಜಗತ್ತಿನೊಳಗ ದೇವರ ಮನಸ್ಸಿನೊಳಗ ಭಕ್ತರದಾರ ಅನ್ನುವಂತ ಮಾತನ್ನು ಹೇಳಿ, ದೇವರ ಮನಸ್ಸಿನೊಳಗ ಭಕ್ತರದಾರ ಅಂತ ತಿಳ್ಕೊಂಡ ಮಾತನ್ನ ಹೇಳಿ, ನಾಲ್ಕೇ ನುಡಿ ಚಾಲ ಹಾಡಿ.
ಹೇಳಿ ಹೇಳಿ.
ಚಾಲ ಯಾವುದು?
ಯಾವ್ದ್ರಿಪ್ಪ?
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು.
ಹೌದು.
ಅಣ್ಣ ಹೇಳಿದ ನಮ್ಮ ಬಸವಣ್ಣ, ಅವ್ರು ಜಾನಪದ ಹಾಡ್ತಾರ, ಇವ್ರು ಜಾನಪದ ಹಾಡ್ತಾರ, ನೀವು ಎಂದೂ ಹಾಡೇ ಇಲ್ಲ ನೋಡು ಜಾನಪದ, ಹೌದಿಲ್ಲ? ಯೂಟ್ಯೂಬ್ನಾಗ ರಗಡ ಸರ್ಚ್ ಮಾಡಿ ನೋಡು, ನೀವು ಯಾವಾಗೂ ಜಾನಪದ, ನೀವು ಬಾಬಾನಗರದವ್ರು ಹಾಡೇನೇ ಇಲ್ಲ.
ಬಹಳ ನಿಯತ್ತಿನ ಮನುಷ್ಯರ,
ಬಹಳ ನಿಯತ್ತಿನ ಮನುಷ್ಯರು ನೀವು.
ಮೆಚ್ಚಬೇಕು ಇವ್ರು ನೋಡಿ.
ಮೆಚ್ಚತಕ್ಕಂತ ಮಾತ ನೀ ಅವ್ರದ ಇವ್ರದ ಏನ್ ಹೇಳಕ್ ಹೋಗ್ಬೇಡಣ್ಣ, ನಂದ್ ಅಟ್ಟೆ ಮಾತು ಹೇಳು.
ಯೂಟ್ಯೂಬ್ ತೆಗಿಯಾಕ್ರಿ, ನಮ್ಮ ಉಜರಕ್ಕಿದ್ದಾಗ ಅಕ್ಕನ ಮಗಳ ಮ್ಯಾಗ, ಅಕ್ಕ ತಂಗಿ ಮಗಳ ಮ್ಯಾಗ
ತಂಗಿ ಮಗಳ ಮೇಲೆ ಹೆಂಗ ಹಾಡು ಬರ್ತಾವ ತಿಳ್ಕೊಂಡು ಯಾನೇನೋ ಹಾಡಿದಿ ನೀನ.
ಬಾಯಿರೇ ಹೆಂಗ್ ಎತ್ತಿತ್ತು ಅಂತನ್ನ ಸಾಕ್ ನಿಮ್ಗ.
ಹೇಳಾಕ ಮಾತ ಸಸು ಇರ್ಬೇಕನ್ನ, ಹೌದಿಲ್ಲ? ಯಾಕಂದ್ರ ನಾವು
ಹೇಳ್ರಿ ಬ್ಯಾಡ ಅನ್ನಕತ್ತಿಲ್ಲ,
ಜಾನಪದ ಶೈಲಿಯೊಳಗ ಹಾಡು ಬರ್ದಿವಿ ಅಟ್ಟೆ.
ಹೇಳ್ರಿ ಬ್ಯಾಡ ಅನ್ನಕತ್ತಿಲ್ಲ, ನೀವು ಎಂದೂ ಹಾಡಿರಬಾರ್ದು.
ನೀವು ಎಂದೂ ಹಾಡಿರಬಾರ್ದು, ಅದಕ್ಕೆ ನಿಯತ್ತಿನ ಮನುಷ್ಯರತ್ತಾರ.
ಅದಕ್ಕೆ ನಿಯತ್ತಿನ ಮಕ್ಕಳಂತ ನಾವು. ಸುಮ್ಮ ಹಾಡಿ ಹಾಡಿ ಮತ್ತೊಬ್ರಿಗೆ ಹಾಡ್ರಿ ಅಂದ್ರೆ ಈಗ ಮಾತಾಡೋದು ಸರಿ ಅನ್ಸಂಗಿಲ್ಲ ಇದು.
ಅದಕ್ಕಾಗಿ ನೀನ ಹೇಳು, ಏ ತಂಗಿ ನಿನ್ನ ಗೆಡ್ಡಿ ಹೊಡೆದಿನ ನೆಟ್ಟಗ ಹಾಡು, ಜಾನಪದ ಇವತ್ತಿಂದ ಹಾಡುದು ಬಿಡುತ್ತೆ ಹೇಳು, ಹಕ್ಕದ ನಿನಗ.
ಹೌದು, ಹಿಂಗೆ ಹೇಳಿ ನಡೀತದ.
ತಂಗಿ ಮೇಲೆ ಹಕ್ಕದ, ಬುದ್ಧಿ ಮಾತು ಹೇಳು, ರೀತಿ ನೀತಿ ಹೇಳು.
ಹೌದು, ಇದ ಹೇಳುದು ಬೇರೆ.
ಸಬದಾಗ ಎರಡು ಹೊಡೆದು ಹೇಳಕ್ರೆ ನಮ್ಮ ಅಣ್ಣ ಹೊಡೆದನ ತಿಳ್ಕೊಂಡ ಎತ್ತಿ ಹೋಗ್ತೀನಿ, ನೀನು ಹೊಳ್ಳಿ ಇದ್ರ ಮಾತ್ರ ಅಪ್ಪನ ಮಗಳ ಜಾತಿ ಮಗಳ ಅಲ್ಲ.
ಹೌದು
ನೀ ಹಂಗಾಯ್ತು ಹಿಂಗಾಯ್ತು ತೆಗೆದ್ರೆ ನಿನಗಿದ್ದು ದುಪ್ಪಟ್ಟು ತೆಗಿಯೋ ಮಗಳದನ್ನ, ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಆಧ್ಯಾತ್ಮಿಕ ಪದ.
ಹೌದು ಹೌದು ಹೌದು
ಯಾಕಂದ್ರೆ ಇವೆಲ್ಲ ತೆಲಸಂಗ ಗ್ರಾಮದಾಗ ಮನಿ ಕಟ್ಟಿವಿ, ಇವೆಲ್ಲ ಮನಿ ಸ್ಥಿರವಾದ ಮನಿಗಳಲ್ಲ.
ಹೌದು.
ಹೆಂಗ ಅಲ್ಲ ಅನ್ನುವಂತ ನಾಲ್ಕೇ ನುಡಿ ಚಾಲ ಹಾಡಿ ಪಾಳೆ ಮೆಟ್ಟು ಬಿಡ್ರು.
ಹಾಡಿ.